ಕಳುಹಿ ಪಾಂಡವರನು ಕಳುಹಿ ಮರಳಿದು ವಿದುರನು ಅರಸನ ನಿಳಯ ಕೈ ತಂದನು. ಕುಮಾರರ ಕಳುಹಿ ಬಂದೈತಮ್ಮ ಮತವೇನ ಯುಧಿಷ್ಠಿರನ ಉಳಿದವರ ಹದನೇನೋ ದುರುಪದಿ ಲಲನೆಯೇನೆಂದಳು. ನಿಧಾನವ ತಿಳಿದು ಬಂದೈ ಹೇಳು ಎನುತ ಧೃತರಾಷ್ಟ್ರ ವಿದುರನ ಬೆಸಗೊಂಡ. ಪಾಂಡುಕುಮಾರರ ವಿದುರನು ಕಳುಹಿ ಮರಳಿದು ಅರಸನ ನಿಳಯ ಕೈ ತಂದನು. ಧೃತರಾಷ್ಟ್ರ ಬೆಸಗೊಂಡ ಯುಧಿಷ್ಠಿರನ ಮತವೇನು ಆ ಉಳಿದವರ ಹದನೇನು ದುರುಪದಿ ಲಲನೆ ಏನೆಂದಳೋ ನಿಧಾನವ ತಿಳಿದು ಬಂದೆಯೇ ಹೇಳೋ. ಕಲಾರಸಿಕರಿಗೆ ಶುಭೋದಯ. ಸಭಾಪರ್ವದ ಕಡೆಗೆ ಬಂದಿದ್ದೀವಿ. ಮೂರು ಸಭೆಗಳ ವಿಚಾರವನ್ನು ನಾವು ಕೇಳಿದ್ವಿ. ಒಂದು ಮಯನಿರ್ಮಿತ ಸಭೆ, ಎರಡು ಪಾಂಡು ಸಭೆ, ಆತನನ್ನು ಸ್ವರ್ಗಕ್ಕೆ ಸೇರಿಸೋದಕ್ಕೋಸ್ಕರ ಮಾಡಿದಂತಹ ರಾಜಸೂಯ ಯಾಗ, ಮೂರನೇದು ದ್ಯೂತದ ಸಭೆ. ಈ ಸಭಾಪರ್ವದಲ್ಲಿ ಮೊದಲು ಸುಖ, ನಂತರ ದುಃಖ. ಆದರೆ ಆದಿಪರ್ವದಲ್ಲಿ ಮೊದಲು ದುಃಖ, ನಂತರ ಸುಖ. ಅಂತೂ ಎರಡೂ ಇದ್ದದ್ದೇ ಅನ್ನೋದು ಮಹಾಭಾರತ ನಮಗೆ ತಿಳಿಸ್ತಾ ಇದೆ. ಧರ್ಮರಾಯನ ಒಂದು ವಿಚಾರವನ್ನು ನೋಡಿದಾಗ ಅನೇಕ ಗುಣಗಳ ಗಣಿ ಆತ. ಶತ್ರುಜಯದಿಂದ ಮಾಂಧಾತನು, ಪ್ರಜಾಹಿತದಿಂದ ಭಗೀರಥನು, ತಪೋಬಲದಿಂದ ಕಾರ್ತವೀರ್ಯನು, ಬಲದಿಂದ ಭರತನು, ಸಂಪತ್ತಿನಿಂದ ಮರುತ್ತನು ಸಾಮ್ರಾಜ್ಯವನ್ನು ಕಟ್ಟಿದರಂತೆ. ಈ ಐದು ಗುಣಗಳು ಧರ್ಮಜನಲ್ಲಿ ಇವೆ ಎಂದು ಕೃಷ್ಣನೇ ಹೊಗಳ್ತಾನೆ. ಅಂತಹ ಧರ್ಮರಾಜ ಅಂತಹ ಧರ್ಮರಾಜನನ್ನು ಮಹಾಭಾರತದ ಆರು ಮಹಾಪ್ರಮೇಯಗಳಲ್ಲಿ ಒಬ್ಬ ಅಂತ ಹೇಳ್ತಾರೆ. ಹೇಗೆ? ಗಾಂಧಾರ್ಯ ಧರ್ಮಶೀಲತಾಂ ಅಂದರೆ ಗಾಂಧಾರಿಯ ಧಾರ್ಮಿಕ ಪ್ರಜ್ಞೆ, ಕ್ಷತುಃ ಪ್ರಜ್ಞಾಂ ವಿದುರನ ಪ್ರಜ್ಞೆ ವಿವೇಕ, ಧೃತಿಂ ಕುಂತ್ಯಾಹ ಕುಂತಿಯ ಧೈರ್ಯ ಎದೆಗೆಡದೆ ಕಷ್ಟ ಸಹಿಸಿದ್ದು, ವಾಸುದೇವಸ್ಯ ಮಹಾತ್ಮ್ಯಾಂ ಶ್ರೀಕೃಷ್ಣನ ಮಹಿಮೆ, ಪಾಂಡವಾನಾಂಚ ಸತ್ಯತಾಂ ಪಾಂಡವರ ಸತ್ಯ ಸ್ವಭಾವ, ದುವೃತ್ತಂ ಧಾರ್ತರಾಷ್ಟ್ರಾಣಾಂ ಕೌರವನ ದುರ್ನಡತೆ. ಇಷ್ಟನ್ನು ಕೂಡ ಮಹಾಭಾರತ ನಮಗೆ ಕೊಡ್ತಾ ಹೋಗುತ್ತೆ. ಇಂತಹ ಮಹಾಭಾರತದಲ್ಲಿ ನಾವು ಅನೇಕ ಪಾತ್ರಗಳನ್ನು ನೋಡ್ತಾ ಬಂದ್ವಿ. ಅದರಲ್ಲಿ ಮುಖ್ಯವಾಗಿ ಧರ್ಮರಾಯನದೇ ಪಗಡೆಯಾಡಿ ಇಂತಹ ಒಂದು ವಿಧಿಯನ್ನು ತಂದ್ಕೋತಾನೆ. ಆದರೆ ಅತ್ಯಂತ ಸಾತ್ವಿಕ ಪಾತ್ರದಲ್ಲಿ ಅಗ್ರಗಣ್ಯ ಹೌದು. ವೈಯಕ್ತಿಕವಾದ ಧ್ಯೇಯ ಮಾರ್ಗದಲ್ಲಿ ಇವನಷ್ಟು ಎತ್ತರಕ್ಕೆ ಏರುವವರು ಬಹಳ ವಿರಳ ಅಂತ ಹೇಳ್ತಾರೆ. ದೊರೆಯಾಗಲು ಪರಿಪೂರ್ಣ ಅರ್ಹತೆ ಹೊಂದಿದ್ದವನು ಈತ. ನಲವತ್ತೇಳನೇ ವರ್ಷದಲ್ಲಿ ಪಟ್ಟಾಭಿಷೇಕ ಆಗತ್ತೆ. ಅದಾದ ಮೇಲೆ ಮೂವತ್ತಾರು ವರ್ಷ ಅವನು ಆಳ್ತಾನೆ. ಅದು ಸ್ವರ್ಣಯುಗವಾಗತ್ತೆ ಮಹಾಭಾರತದಲ್ಲಿ. ಮತ್ತೊಂದು ಮಾತಿದೆ, ಧರ್ಮೋ ವಿವರ್ಧತೆ ಯುಧಿಷ್ಠಿರ ಕೀರ್ತನೇನ. ಯುಧಿಷ್ಠಿರನನ್ನು ನೆನೆಸಿದ ಕಡೆ ಧರ್ಮಬುದ್ಧಿ ಬೆಳೆಯತ್ತೆ ಎಂದು ಸುಳ್ಳಾಡತಕ್ಕವನಲ್ಲ ಆತ, ಕಪಟ ತಿಳಿದವನಲ್ಲ, ಆಚರಿಸಿದವನೂ ಅಲ್ಲ. ಕ್ಷತ್ರಿಯನಾಗಿ ಹುಟ್ಟಿಯೂ ಕ್ಷಾತ್ರಧರ್ಮಕ್ಕಿಂತ ಬ್ರಾಹ್ಮಣ್ಯದ ಕಡೆಗೆ ಒಲವಿದ್ದ ರಾಜಕುಮಾರ ಈತ. ಅಂತಹ ಶ್ರೇಷ್ಠನಾದಂತಹ ಧರ್ಮಜನನ ಹೇಳ್ತಾರೆ ಗೋಳಾಡುವ ಧರ್ಮಜ ಅಂತ. ಸತ್ಯಸಂಧ ಇರ್ಬೋದು, ನಾಯಕ ಇರ್ಬೋದು, ಸಾತ್ವಿಕ ಶಿರೋಮಣಿ ಇರ್ಬೋದು, ರಾಜನೀತಿಜ್ಞ ಇರ್ಬೋದು, ಎಲ್ಲವೂ ಇದೆ. ಆದರೂ ಕೂಡ ಜೂಜಾಡುವ ಒಂದು ದೌರ್ಬಲ್ಯದಿಂದ ಇವತ್ತು ಅರಣ್ಯವಾಸಕ್ಕೆ ಹೊರಡ್ತಾ ಇದ್ದಾರೆ. ಒಂದು ಕಥೆಯ ಮೇಲೆ ನಾಯಕ ಪ್ರತಿನಾಯಕ ಇರಲೇಬೇಕು. ಕೌರವ ಪ್ರತಿನಾಯಕ, ಸಕಲ ನೀಚ ದುಷ್ಟ ಕೃತ್ಯಗಳ ಸಂಕೇತ ಆತ. ಯಾಕೆ ಅಂದರೆ ಅವನ ಹುಟ್ಟು ತಾಯಿಯ ಅಸೂಯೆಯ ಫಲ, ಬೆಳವಣಿಗೆ ತಂದೆಯ ಮೋಹಾಂಧತೆಯ ಫಲ. ಹಾಗಾಗಿ ಅಭಿನಯಗಳೇ ಅಧಿಕವಾದಂಥ ಆತ ಎಲ್ಲವೂ ತನ್ನದೇ ತನಗೇ ಎಂಬ ಲೋಭ, ದುರಾಸೆ, ಮಹತ್ವಾಕಾಂಕ್ಷೆ, ಗರ್ವಾಂಧನಾದ ಅಸಭ್ಯ ರೀತಿಯ ವರ್ತನೆಯನ್ನು ಮಾಡಿ ಮಾಮಾಶ್ರೀ ಶಕುನಿಯಿಂದ ಮೋಸದಲ್ಲಿ ಪಗಡೆ ಆಡಿ ಎಲ್ಲವನ್ನ ಕಿತ್ಕೊಂಡು ಅವರನ್ನು ರಾಜ್ಯ ಭ್ರಷ್ಟರನ್ನಾಗಿ ಮಾಡ್ತಾನೆ ಈತ. ಇವರ ಅಪ್ಪ ಧೃತರಾಷ್ಟ್ರ, ಧೃತ ಅಂದರೆ ಧರಿಸುವುದು, ಏನನ್ನು? ರಾಷ್ಟ್ರವನ್ನು, ತನ್ನದಲ್ಲದ ರಾಷ್ಟ್ರವನ್ನು ಕೈಬಿಟ್ಟು ಹೋಗಬಾರದೆಂದು ಪ್ರಯತ್ನ ಮಾಡುವವನು ಧೃತರಾಷ್ಟ್ರ ಅಂತ ಅವನನ್ನು ವಿವರಿಸ್ತಾರೆ. ಈತನ ಜೀವನವೂ ಒಂದು ದೃಷ್ಟಾಂತವೇ, ದುರಂತವನ್ನು ತಾನೇ ತಂದುಕೊಂಡಂಥವನು. ವಿಚಿತ್ರ ವೀರ್ಯನ ವಿಧವೆ ಹೆಂಡತಿ ಅಂಬಿಕೆಯ ಮಗ. ಅಂಬಿಕೆ ಧರಿಸಿದ ಗರ್ಭ ಪ್ರೇಮದಲ್ಲಿ ಅಲ್ಲ, ಒತ್ತಾಸೆಯಿಂದ, ಅತ್ತೆ ಸತ್ಯವತಿಯ ಒತ್ತಾಸೆಯಿಂದ. ಒಳ್ಳೆಯವರ ಮಕ್ಕಳು ಒಳ್ಳೆಯವರೇ ಆಗಬೇಕು ಅಂತ ಏನಿರಲ್ವಲ್ಲ. ಹೆಸರಿಗೆ ವಿಚಿತ್ರ ವೀರ್ಯನ ಮಗ, ಆದರೆ ವಸ್ತುತಃ ವ್ಯಾಸಪುತ್ರ. ಭಗವಂತನ ಅವಕಾ ಅವತಾರ ಅನ್ನಿಸ್ಕೊಂಡಂತಹ ಈ ಮಹರ್ಷಿಯ ಮಗ ಧೃತರಾಷ್ಟ್ರನೆಂಬ ಕುರುಡು ಮಗನೇ. ಅಯ್ಯೋ, ಅದು ದುಷ್ಟಪುತ್ರ, ಇದು ವಿಪರ್ಯಾಸ ಅಂತ ಹೇಳ್ತಾರೆ. ಇನ್ನು ಇವತ್ತಿನ ಪಾತ್ರದಲ್ಲಿ ಮೂರನೇದು ಒಂದು ವಿದುರ. ಅವಿವೇಕದ ಕೌರವರ ಪಾಳ್ಯದಲ್ಲಿ ಪಾಳೆಯದಲ್ಲಿ ಎದ್ದು ಕಾಣುವ ವಿವೇಕದ ನಡತೆಯ ಏಕಮೇವ ಪ್ರಜ್ಞಾವಂತನ ಮಹಾ ಅದ್ಭುತ ಪಾತ್ರ ವಿದುರನದು. ಭಾರತದ ಕಥೆಯಲ್ಲಿ ಜಾತಿಗಿಂತ ಗುಣಕ್ಕೆ ಹೆಚ್ಚು ಪೂಜ್ಯತೆ ಇದ್ದಿತ್ತೆಂಬುದಕ್ಕೆ ವಿದುರ ದೊಡ್ಡ ಸಾಕ್ಷಿಯಾಗಿ ಕಾಣ್ತಾನೆ. ಜಾತಿಯಿಂದ ಶೂದ್ರ ನೆನೆಸಿದರೂ ಗುಣ ಸಂಪಾದಿತ ಬ್ರಾಹ್ಮಣ್ಯ ಇವನಲ್ಲಿ ಪರಿಪೂರ್ಣವಾಗಿದ್ದನ್ನು ಇಡೀ ನಾವು ಸಭಾಪರ್ವದಲ್ಲಿ ನೋಡಿದ್ವಿ. ಕೌರವನ ಋಣದ ಭ್ರಾಂತಿಗೆ ಅವನು ಯಾವತ್ತೂ ಬೀಳೋದೇ ಇಲ್ಲ. ಧರ್ಮ ಹೇಳುವಲ್ಲಿ ನಿರ್ಭೀತಿಯಿಂದ, ನಿಷ್ಪಕ್ಷಪಾತ ದೃಷ್ಟಿಯಿಂದ, ಕುಲದ ಹಿತದೃಷ್ಟಿಯಿಂದ ಸ್ಪಷ್ಟವಾಗಿ ನಿಷ್ಠುರವಾಗಿ ಮಾತನಾಡುವವನು ವಿದುರ. ಆ ವಿದುರ ಧೃತರಾಷ್ಟ್ರನಿಗೆ ಆತ್ಮೀಯ. ಎಲ್ಲ ವಿಚಾರಗಳನ್ನು ತಿಳ್ಕೊಳ್ಳೋದಕ್ಕೆ ಪ್ರಶ್ನೆಯನ್ನು ಈ ಪದ್ಯದಲ್ಲಿ ಮಾಡ್ತಾ ಹೋಗ್ತಾರೆ. ಎಲ್ಲರನ್ನೂ ಕಳಿಸ್ಕೊಟ್ಟ ಮೇಲೆ ವಿದುರ ಧೃತರಾಷ್ಟ್ರನ ಅರಮನೆಗೆ ಬರ್ತಾನೆ. ಧೃತರಾಷ್ಟ್ರನಿಗೆ ಕುತೂಹಲ, ಕುಮಾರರನ್ನೆಲ್ಲ ಕಳಿಸ್ ಬಂದ್ಬಿಟ್ಟಿಯಾ ತಮ್ಮ ಅಂತ ಪ್ರಶ್ನೆ ಮಾಡ್ತಾನೆ. ಎಲ್ಲ ತಿಳ್ಕೋಬೇಕು, ಕುರುಡಾದ್ರೂ ಕೂಡ ಅವನು ಇವತ್ತು ಸಿಂಹಾಸನ ಮೇಲೆ ಅವನೇ ರಾಜ ತಾನೆ, ತಿಳ್ಕೊಬೇಕಾತ್ತೆ ತಿಳ್ಬೇಕು ತಿಳ್ಕೊಬೇಕಾದ್ದೇ ಒಂದು ಕರ್ತವ್ಯ ಕೂಡ ಹೌದು. ಹಾಗಾಗಿ ಮಕ್ಕಳನ್ನೆಲ್ಲ ಕಳಿಸ್ಬಂದ್ಯಾ, ಏನು ಧರ್ಮರಾಜನ ಸ್ವಭಾವ ಹೇಗಿತ್ತು, ಏನಂದ, ಉಳಿದವರೆಲ್ಲ ಹೇಗಿದ್ದರು, ಆ ದ್ರೌಪದಿ ಏನು ಹೇಳಿದ್ಲು, ಏನೇ ನಡೀತು ಎಲ್ಲವನ್ನ ನಿಧಾನವಾಗಿ ಎಲ್ಲನೂ ನನಗೆ ಹೇಳು, ಆ ನಿರ್ಣಯವನ್ನು ನನಗೆ ತಿಳ್ಕೊಳ್ಳೋದಕ್ಕೆ ಬಹಳ ಆಸೆ ಆಗ್ತಾ ಇದೆ ಅಂತ ಹೇಳಿ ಧೃತರಾಷ್ಟ್ರ ವಿದುರನನ್ನು ಕೇಳಿದಾಗ ವಿದುರನ ಒಂದು ಉತ್ತರ ಮುಂದಿನ ಪದ್ಯದಲ್ಲಿ ಕೇಳೋಣ. ಮುನಿಪ ಜಪಿಸುತ ಹೋದನಗ್ನಿಯ ವಿನುತ ಸೂಕ್ತವನು ಎತ್ತುಗೈದು ವಿನ ನಿಲಜನು ದೂಳದಲ್ಲಿ ಫಲುಗುಣಯ ಮಳರೊಂದಾಗಿ ವನಿತೆಯನು ನಡುವಿಟ್ಟು ಹೊರವಂಟನು ಯುಧಿಷ್ಠಿರ ನೃಪತಿ.
ನಿಯತದಿ ನೆನೆಯುತ್ತಿದ್ದನು ವೀರನಾರಾಯಣನ ಪದಯುಗವ. ಮುನಿಪ ಧೌಮ್ಯ ಮುನಿಪ ಅಗ್ನಿಯ ವಿನುತ ಸೂಕ್ತವನು ಜಪಿಸುತ್ತ ಹೋದನು. ಅನಿಲಜನು ಎತ್ತುಗೈದು ದುಗುಡದಲ್ಲಿ ಫಲುಗುಣ ಯಮಳರು ಒಂದಾಗಿ ವನಿತೆಯನು ನಡುವಿಟ್ಟು ಯುಧಿಷ್ಠಿರ ನೃಪತಿ ಹೊರವಂಟನು. ನಾರಾಯಣನ ವೀರನಾರಾಯಣನ ಪದಯುಗವ ನಿಯತದಿ ನೆನೆಯುತ್ತಿದ್ದನು. ಧೃತರಾಷ್ಟ್ರನ ಪ್ರಶ್ನೆಗಳಿಗೆ ವಿದುರನ ಉತ್ತರ. ಧೌಮ್ಯ ಮುನಿಗಳು ಅಗ್ನಿ ಸೂಕ್ತವನ್ನು ಪಠಿಸ್ತಾ ಮುಂದೆ ಹೋಗ್ತಾರೆ. ಕೈಯಲ್ಲಿ ಆಯುಧಗಳನ್ನು ಎತ್ತಿ ಹಿಡಿದುಕೊಂಡು ಭೀಮಾರ್ಜುನರು, ನಕುಲ ಸಹದೇವರು, ಜೊತೆಗೆ ಧರ್ಮರಾಯ ದ್ರೌಪದಿಯನ್ನು ನಡುವೆ ಇಟ್ಕೊಂಡು ಬಹಳ ದುಗುಡದಿಂದ ಹೋಗ್ತಾರೆ. ಆದರೆ ವೀರನಾರಾಯಣನ ಪಾದಯುಗಗಳನ್ನು ನಿಯತವಾಗಿ ಸ್ವಲ್ಪವೂ ಮರೆಯದೆ ನೆನ ನೆನೆಸ್ತಾ ಧರ್ಮರಾಜ ಹೋಗ್ತಾ ಇದ್ದ ಅಂತ ಹೇಳಿ ವಿದುರ ಧೃತರಾಷ್ಟ್ರನಿಗೆ ಉತ್ತರವನ್ನು ಕೊಡ್ತಾರೆ. ಇಡೀ ಸಭಾಪರ್ವದಲ್ಲಿ ಧರ್ಮರಾಯನೇ ನಮಗೆ ಕಾಣಿಸೋದು. ತುಂಬ ಸೊಗಸಾಗಿ ರಾಜಸೂಯ ಯಾಗವನ್ನು ಮಾಡ್ದ, ಕೃಷ್ಣನಿಗೆ ಅಗ್ರಪೂಜೆಯನ್ನು ಕೊಟ್ಟ, ತಮ್ಮ ಅಪ್ಪನಿಗೆ ಸ್ವರ್ಗ ಸಿಗುವ ಹಾಗೂ ಮಾಡ್ದ, ಎಲ್ಲ ಒಳ್ಳೊಳ್ಳೆ ಕೆಲಸವೇ ಆಯಿತು. ಆದರೆ ಒಂದೇ ಒಂದು ಲೋಪ ಯಾವುದಪ್ಪ ಅಂದರೆ ಪಗಡೆ ಆಡಿದ್ದು. ಯಾರ ಮಾತಿಗೂ ಕಿವಿ ಕಿವಿ ಕೊಡಲಿಲ್ಲ. ತಂದೆಯ ಜಾಗದಲ್ಲಿ ಧೃತರಾಷ್ಟ್ರ ಇದ್ದಾನೆ ಅಂತ ಹೇಳಿಬಿಟ್ಟು ಅವನು ಹೇಳಿದ ಮಾತಿಗೆ ಒಪ್ಕೊಂಡು ಬಂದು ಪಗಡೆ ಆಡಿ ಎಲ್ಲವನ್ನ ಹಿಂತಿರುಗಿಸಿದ್ರೂ ಕೂಡ ಮತ್ತೊಂದು ಆಟ ಆಡಿ ಸಮಸ್ತವನ್ನು ಕಳ್ಕೊಂಡಂತಹ ದುರ್ಭಾಗ್ಯವನು. ಅದಕ್ಕೆ ಒಬ್ಬ ಕವಿ ಹೇಳ್ತಾನೆ, ಜಲದಿಯೊಳು ದುಗ್ಧಾಬ್ಧಿ, ತೀರ್ಥಾವಳಿಯೊಳು ಸುರನದಿ, ಮುನೀಶ್ವರರೊಳಗೆ ವೇದವ್ಯಾಸ, ವ್ರತಿಗಳೊಳು ಹನುಮಂತ, ದೈವದೊಳು ಜಲರುಹಾಕ್ಷ, ಧರಣಿಪಾಲರೊಳು ಧರ್ಮಜನು ಅಗ್ಗಳೆಯ ಅಂತ. ಏನು ಪ್ರಯೋಜನ? ಏನು ಅಗ್ಗಳೆಯರಾದ್ರೇನು ಏನು ಪ್ರಯೋಜನ? ಇವತ್ತು ಹನ್ನೆರಡು ವರ್ಷ ವನವಾಸ, ಒಂದು ವರ್ಷ ಅಜ್ಞಾತವಾಸ, ಏನಷ್ಟು ಸುಲಭವೇ? ಎಷ್ಟು ಕಷ್ಟಪಡ್ತಾರೆ ಅದು. ಅದೆಲ್ಲವನ್ನು ನಾವು ಮುಂದಿನ ಅರಣ್ಯ ಪರ್ವದಲ್ಲಿ ಕೇಳ್ತಾ ಹೋಗ್ತೀವಿ. ಎಲ್ರಿಗೂ ನಮಸ್ಕಾರ.